ಈಗ ಮೋದಿಯವರ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಎಂಬ ಮಾತನ್ನು ಅಚ್ಚುಕಟ್ಟಾಗಿ ಪರಿಪಾಲಿಸುತ್ತಿರುವುದು ಮೊಬೈಲ್ ಮಾತ್ರ. ಹಾಗೆ ನಮಗನಿಸುತ್ತದೆ. ನೋಡಿ, ಮೊಬೈಲ್ ಎಲ್ಲರ ಜೊತೆಯಲ್ಲೂ ಇದೆ. ಬಹುತೇಕ ಅದರಿಂದ ವಿಕಾಸವೂ ಆಗುತ್ತಲಿದೆ. ಪ್ರಾಯಶಃ ಮತ್ತು ಬಹುಶಃ ಮೊಬೈಲ್ನಿಂದ ಎಲ್ಲರ ವಿಕಾಸವೂ ಆಗುತ್ತಲಿದೆ. ಈಗ ಮೊಬೈಲ್ ಚಿಕ್ಕ ಚಿಕ್ಕ ಮಕ್ಕಳ ಕೈಯಲ್ಲೂ ಇದೆ, ತರುಣರ ಕೈಯಲ್ಲೂ ಇದೆ, ಮಧ್ಯವಯಸ್ಕರ ಕೈಯಲ್ಲೂ ಇದೆ, ವೃದ್ಧ ವಯೋವೃದ್ಧರ ಕೈಯಲ್ಲೂ ಇದೆ. मोबाइल बच्चों का हाथ में भी है, बड़ों के हाथ में भी है, युवाओं के हाथ में भी है, बाप बेटों के हाथ में भी है, माँ बेटियों के हाथ में भी मोबाइल है। सबका साथ मोबाइल, सबका साथ, सबों के साथ, सबों के हाथ मोबाइल के साथ, सबों का हाथ मोबाइल का ವಾಸಸ್ಥಾನ, ಆವಾಸಸ್ಥಾನ. ಇನ್ನು ಮೊಬೈಲನ್ನು ಸರಿಯಾಗಿ ಮತ್ತು ಸರಿಯಾದ ಕಾರಣಕ್ಕಾಗಿ ಉಪಯೋಗಿಸಿಕೊಂಡದ್ದೇ ಆದರೆ ಅದರಿಂದ ಎಲ್ಲರ ವಿಕಾಸವೂ ಆಗುತ್ತದೆ. ಅದರಲ್ಲಿ ಸಂದೇಹವೇನಿಲ್ಲ. ಸಬ್ಕಾ ವಿಕಾಸ್. ಅದನ್ನು ಸರಿಯಾಗಿ ಮತ್ತು ಸರಿಯಾದ ಕಾರಣಕ್ಕಾಗಿ ಉಪಯೋಗಿಸಿಕೊಳ್ಳದೇ ಇದ್ದರೆ, ಅದನ್ನು ಸರಿಯಾಗಿ ಮತ್ತು ಸರಿಯಾದ ಕಾರಣಕ್ಕಾಗಿ ಉಪಯೋಗಿಸಿಕೊಳ್ಳದೇ ಇದ್ದರೆ ವಿಕಾಸವುದು ಸಾವಕಾಶವಾಗುತ್ತದೆ. ಒಬ್ಬೊಬ್ಬರದು ಅಥವಾ ಒಬ್ಬಿಬ್ಬರದು ಅಲ್ಲ, ಎಲ್ಲರದು. ಮೊಬೈಲ್ ಕೈನಲ್ಲಿದ್ದರೆ ಸಬ್ಕಾ ವಿಕಾಸ್, ಆಗ ಪ್ರಯಾಸ್ ಎಂದು ಹೇಳಬಹುದು. ಮೊಬೈಲನ್ನು ಸಮುಚಿತವಾಗಿ ಬಳಸಿದರೆ ಅದು ವಿಕಾಸ ಸಾಧನವೂ ಹೌದು. ಅದನ್ನು ಸಮುಚಿತವಾಗಿ ಬಳಸದೆ ಹೋದರೆ ಅದು ವಿನಾಶ ಸಾಧನವೂ ಹೌದು. ಮೊಬೈಲನ್ನು ಸಮುಚಿತವಾಗಿ ಬಳಸಿದರೆ ಅದು ವಿಕಾಸ ಸಾಧನವೂ ಹೌದು. ಅದನ್ನು ಸಮುಚಿತವಾಗಿ ಬಳಸದೇ ಹೋದರೆ ಅದು ವಿನಾಶ ಸಾಧನವೂ ಹೌದು.
ಈ ಮೊಬೈಲ್ ಬಂದು ಬಿಟ್ಟು ಏನೇನನ್ನೋ ಕಳೆದು ಹಾಕಿದೆ ಮತ್ತು ಏನೆಲ್ಲವನ್ನೂ ಕಳೆದು ಹಾಕಿದೆ. ಈ ಮೊಬೈಲ್ ಬಂದುಬಿಟ್ಟು ಏನೇನನ್ನೋ ಕಳೆದು ಹಾಕಿದೆ ಮತ್ತು ಏನೆಲ್ಲವನ್ನೂ ಕಳೆದು ಹಾಕಿದೆ. ಮೊಬೈಲ್ ಎಲ್ಲವನ್ನೂ ಸ್ವಾಹ ಮಾಡಿಬಿಟ್ಟಿದೆ. ಮೊಬೈಲು ಏನೇನನ್ನು ಕಳೆದು ಹಾಕಿದೆ, ಏನನ್ನು ಏನನ್ನು ನುಂಗಿ ಹಾಕಿದೆ ಎಂಬುದು ನಿಮಗೆಲ್ಲರಿಗೂ ಗೊತ್ತುಂಟು. Radio, tape recorder, camera, calculator, I D card ಇತ್ಯಾದಿ ಇನ್ನೂ ಏನೇನೋ. ಊರಿಗೆ ಬಂದವಳು ನೀರಿಗೆ ಬಾರದಿರುವಳೆ, ಊರಿಗೆ ಬಂದವಳು ನೀರಿಗೆ ಬಾರದಿರುವಳೆ ಎಂಬ ಹಾಗೆ ಇದೀಗ ಮೊಬೈಲ್ ಇದೀಗ ಮೊಬೈಲ್ ನಮ್ಮ ನಿಮ್ಮಗಳ ಕಿಸೆಗೂ ಅಂದರೆ ಜೇಬಿಗೂ ಸಂಚಕಾರ ತಂದಿದೆ. ಇನ್ನು ಮುಂದಿನ ದಿನಗಳಲ್ಲಿ ನಾವು ನೀವುಗಳು ಧರಿಸುವ ಅಂಗಿಗಳಿಗೆ ಜೋಬೇ ಇರುವುದಿಲ್ಲ. ಪಾಕೆಟ್ಲೆಸ್ ಜಾಕೆಟ್ಸ್ ಮತ್ತು ಪಾಕೆಟ್ಲೆಸ್ ಶರ್ಟ್ಸ್ ಬಂದು ಬಿಡುತ್ತವೆ. ಅಂಗಿಗೆ ಜೇಬು ಅಥವಾ ಜೋಬು ಇರುವ ಅಗತ್ಯ ಕೂಡ ಇರುವುದಿಲ್ಲ. ಇನ್ನು ಕೆಲವೇ ದಿನಗಳಲ್ಲಿ ನಾವೆಲ್ಲ ಪಾಕೆಟ್ಲೆಸ್ ಆಗಿಬಿಡಲಿದ್ದೇವೆ. ಇನ್ನು ಮುಂದೆ ಪಿಕ್ ಪಾಕೆಟರ್ಸ್, ಪಾಕೆಟ್ ಚೋರುಗಳು, ಕಿಸೆಗಳ್ಳರು, ಜೇಬುಗಳ್ಳರು ಸಿಕ್ಕುವುದೇ ಇಲ್ಲ, ಅವರು ಇರುವುದೇ ಇಲ್ಲ. ಜ್ಞಾನಯೋಗಾಶ್ರಮದ ಸಿದ್ದೇಶ್ವರ ಸ್ವಾಮೀಜಿಯವರನ್ನು ಜೇಬಿಲ್ಲದ ಸ್ವಾಮೀಜಿ, ಜೇಬಿಲ್ಲದ ಸ್ವಾಮೀಜಿ ಎಂದು ಕರೆಯುತ್ತಿದ್ದರು. ಅವರಲ್ಲಿನ ನಿಸ್ಪೃಹತೆಯನ್ನು ಕಂಡು ಜನ ಹಾಗೆ ಹೇಳುತ್ತಿದ್ದರು. ಇನ್ನು ಮುಂದೆ ಯಾರ ಅಂಗಿಗೂ ಜೇಬಿರುವುದಿಲ್ಲ, ಎಲ್ಲರೂ ಜೋಬಿಲ್ಲದವರೇ ಆಗಿಬಿಡಲಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಮತ್ತು ಇತ್ತೀಚಿನ ದಿನಗಳಲ್ಲಿ ಕಿಸೆ ಜೋಬೆ ಬೇಕಿರುವುದಿಲ್ಲ. ಏನೇ ಕೇಳಿದರೂ ಅದು ಮೊಬೈಲ್ನಲ್ಲಿ ಇರುತ್ತದೆ. ನಿಮ್ಮ ಆಧಾರ್ ಕಾರ್ಡ್ ಎಲ್ಲಿದೆ? ಮೊಬೈಲ್ನಲ್ಲಿದೆ. ನಿಮ್ಮ ಡ್ರೈವಿಂಗ್ ಲೈಸೆನ್ಸ್ ಎಲ್ಲಿದೆ? ಮೊಬೈಲ್ನಲ್ಲಿದೆ. ನಿಮ್ಮ ಹೆಲ್ತ್ ರಿಪೋರ್ಟ್ ಎಲ್ಲಿದೆ? ಮೊಬೈಲ್ನಲ್ಲಿದೆ. ನಿಮ್ಮ ಏರ್ ಟಿಕೆಟ್ ಎಲ್ಲಿದೆ? ಮೊಬೈಲ್ನಲ್ಲಿದೆ. ನಿಮ್ಮ ಪಾಸ್ಪೋರ್ಟ್ ಎಲ್ಲಿದೆ? ಮೊಬೈಲ್ನಲ್ಲಿದೆ. ವೀಸಾ ಎಲ್ಲಿದೆ? ಮೊಬೈಲ್ನಲ್ಲಿದೆ. ನಿಮ್ಮ ಬ್ಯಾಂಕ್ ಡೀಟೇಲ್ಸ್ ಎಲ್ಲಿದೆ? ಮೊಬೈಲ್ನಲ್ಲಿದೆ. ನಿಮ್ಮ ಐಡೆಂಟಿಟಿ ಎಲ್ಲಿದೆ? ಮೊಬೈಲ್ನಲ್ಲಿದೆ. ನಿಮ್ಮ ಫೋಟೋ ಎಲ್ಲಿದೆ? ಮೊಬೈಲ್ನಲ್ಲಿದೆ. ಮೊಬೈಲ್ನಲ್ಲಿದೆ. ನೀವೆಲ್ಲಿದ್ದೀರಿ? ಕೊನೆಗೆ ನೀವೆಲ್ಲಿದ್ದೀರಿ ಎಂದು ಕೇಳಿದರೆ ಮೊಬೈಲ್ನಲ್ಲಿ ಎಂದು ಹೇಳುವ ಕಾಲಘಟ್ಟದಲ್ಲಿದ್ದೇವೆ. ಕೆಲವೇ ದಿನಗಳಲ್ಲಿ ಜೇಬು ಅಥವಾ ಜೋಬು, ಕಿಸೆ ಎಂಬ ಪದವಿದು ನಿಘಂಟಿನಿಂದಲೇ ನಾಪತ್ತೆಯಾಗಲಿದೆ.